Hi friends, welcome to Manjula tailoring ಫ್ಯಾಷನ್ಗೆ ಸ್ವಾಗತ ಫ್ರೆಂಡ್ಸ್. ಮಂಜುಳಾ ಕ್ರಿಯೇಷನ್ 67ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾನು ಮೊದಲು ಅಳತೆ ಬ್ಲೌಸಲ್ಲಿ ಅಳತೆ ತಗೊಳ್ಳೋದು ಹೇಗೆ ಅನ್ನೋದ್ಬಿಟ್ಟು ತೋರಿಸಿದ್ದೀನಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿದೆ ನೋಡಿ ಬೇಕಾದ್ರೆ ನನ್ನ ಇದಕ್ಕೋಗಿ. ಈಗ ಅಳತೆ ತಗೊಂಡಿದ್ವಲ್ಲ, ಅದೇ ಮೆಜರ್ಮೆಂಟಲ್ಲಿ ನಾನು ಹೇಗೆ ಬ್ಲೌಸ್ನ ಕಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ಎರಡು ಲೇಯರ್ ಇದೆ ನೋಡಿ, ಒಂದು ನಾರ್ಮಲ್ ಬ್ಲೌಸು, ಇನ್ನೊಂದು ವರ್ಕ್ ಬ್ಲೌಸು ನಾನು ಕಟ್ ಮಾಡ್ತಿರೋದು. ಹಾಗಾಗಿ ಎರಡನ್ನೂ ಒಟ್ಟಿಗೆ ಹಾಕೊಂಡು ನಾನು ಕಟಿಂಗ್ ಅನ್ನೋದನ್ನ ಮಾಡ್ತಿದ್ದೀನಿ. ನಿಮ್ಗೆ ಹೇಗೆ ಕಟಿಂಗ್ ಅನ್ನೋದನ್ನ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ನಮಗೆ ಬ್ಲೌಸ್ ಲೆಂತ್ ಬಂದು 12.5 ಇದೆ, 12.75 ಬಂದಿದೆ. 12.75ಗೆ 1 ಇಂಚನ್ನು ಆ್ಯಡ್ ಮಾಡಿ ಅಲ್ಲಿಗೆ 13.75ಗೆ ಒಂದು ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಇಲ್ಲೂ ಸಹ ಅದೇ ಥರ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಏನಕ್ಕೆಪ್ಪ ಅಂದರೆ ಸ್ಟ್ರೈಟ್ ಬರಲಿ ಅನ್ನೋ ಕಾರಣಕ್ಕೋಸ್ಕರ ನೀವು ಅಲ್ಲೂ ಈ ಕಡೆನೂ ಎರಡು ಕಡೆನೂ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ ಅಂತಿದ್ದೀನಿ. ಇಲ್ಲ ನಿಮ್ಗೆ ಗೊತ್ತಾಗುತ್ತೆ ನಮಗೆ ಸ್ಟ್ರೈಟ್ ಬರೋದು ಅಂತಂದರೆ ಸ್ಟ್ರೈಟ್ ಒಂದು ಲೈನ್ ಎಳ್ಕೊಳ್ಳಿ, ಆಯಿತಾ. ಇದಾದಮೇಲೆ ಶೋಲ್ಡರ್ ಎಷ್ಟು ಬರುತ್ತೆ ಅನ್ನೋದು ತೋರಿಸಿದ್ದೀನಿ. ಇದರಲ್ಲಿ 5.5 ಬಂದಿದೆ ನೋಡಿ. 5.5ಗೆ ಒಂದು ಮಾರ್ಕ್ ಅನ್ನೋದನ್ನ ಮಾಡ್ಕೋತಾ ಇದ್ದೀನಿ. ಮತ್ತು ಅವ್ರದ್ದು 2 ಕಾಲಿದೆ ಶೋಲ್ಡರ್ ಪಟ್ಟಿ. ಆ 2 ಕಾಲ್ಗೆ 1 ಇಂಚನ್ನು ಸೇರಿಸಿ ನಾನು 3 ಕಾಲ್ಗೆ ಹಾಕೋತಾ ಇದ್ದೀನಿ ನೋಡಿ. 3 ಕಾಲ್ಗೆ ಮಾರ್ಕ್ ಅನ್ನೋದನ್ನ ಹಾಕೋತಾ ಇದ್ದೀನಿ. ಹಾಕೊಂಡಾದ್ಮೇಲೆ ಬ್ಯಾಕ್ ಡೀಪ್ ಎಷ್ಟು ಬಂದಿದೆ ಅವ್ರದ್ದು 9 ಇಂಚ್ ಅನ್ನೋದು ಬಂದಿದೆ. 9 ಇಂಚ್ಗೆ ಇಲ್ಲೂ ಸಹ ನಾನು ಮಾರ್ಕ್ ಅನ್ನೋದನ್ನ ಮಾಡ್ಕೋತಾ ಇದ್ದೀನಿ. ನೋಡ್ಕೊಳ್ಳಿ, ಇಲ್ಲಿಂದ ಇಲ್ಲಿ ಎಷ್ಟು ಬಂದಿದೆ, 2 ಕಾಲಿದೆ ಅಲ್ವಾ. ಇಲ್ಲಿಗೆ ಹಾಫ್ ಇಂಚ್ ಅನ್ನೋದನ್ನ ಸೇರಿಸ್ಕೊಳ್ಳಿ, ಅಲ್ಲಿಗೆ 2.75 ಬಂತು. ನಾರ್ಮಲ್ ಡೀಪ್ ಇದು. ನಿಮಗೆ ಇನ್ನೂ ಹೆವಿ ಡೀಪ್ ಬೇಕು ಅಂದರೆ 1 ಇಂಚ್ ಅನ್ನೋದನ್ನ ಆ್ಯಡ್ ಮಾಡ್ಕೊಬೋದು, ಆಯಿತಾ. ಇದು ನಾರ್ಮಲ್ ಡೀಪ್ಗೆ ಏನು ಮೇಲೆ ಶೋಲ್ಡರ್ ಹತ್ರ ತಗೊಂಡಿದ್ದೀರಾ ಡೀಪು, ಆ ಡೀಪ್ಗೆ ಹಾಫ್ ಇಂಚ್ ಅನ್ನೋದನ್ನ ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ. ಅವಾಗ ನಾರ್ಮಲ್ ಡೀಪ್ ಅನ್ನೋದು ಬರುತ್ತೆ ನೋಡಿ. ಈ ರೀತಿ ಮಾರ್ಕ್ ಅನ್ನೋದನ್ನ ಮಾಡ್ಕೋಬೇಕು. ನೀಟಾಗಿ ರೌಂಡ್ ಶೇಪ್ ಅನ್ನೋದು ಬರುತ್ತೆ. ಇಷ್ಟೇ, ಇಷ್ಟು ನೀಟಾಗಿ ಇಷ್ಟೇ ಕೊಡಿ ಸಾಕು. ಯಾಕೆಂದರೆ ಇಲ್ಲಿ ನಾವು ಕ್ರಾಸ್ ಕೊಟ್ಟಿರೋದ್ರಿಂದ ನೀವು ಮತ್ತೆ ಇಲ್ಲಿ ಕ್ರಾಸ್ ತೆಗಿಯೋ ಅವಶ್ಯಕತೆ ಏನಿರೋದಿಲ್ಲ. ಸ್ವಲ್ಪ ಡೀಪ್ ತೆಗೆದ್ರೆ ಸಾಕು. ಹಂಗಾಗಿ ಈಗ ನಾವು ಇಲ್ಲಿ ಎಷ್ಟು 5.5 ತಗೊಂಡಿದ್ವಿ, ಮತ್ತೆ ಇಲ್ಲೂ 5.5 ಅನ್ನೋದನ್ನ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಶೋಲ್ಡರ್ ಎಷ್ಟು ತಗೊಂಡಿದ್ವಿ ಅಷ್ಟಕ್ಕೆ ಇಲ್ಲೂ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಆವಾಗ ನಿಮಗೆ ಗೊತ್ತಾಗುತ್ತೆ ನೋಡಿ. ಎಲ್ಲ ಕಡೆಯಿಂದ ನಾನು 5.5 5.5 ಅನ್ನೋದು ಮಾರ್ಕ್ ಮಾಡಿಕೊಂಡು ಒಂದು ಮಾರ್ಕ್ ಹಾಕೋತಿದ್ದೀನಿ. ಈ ಥರ ಆದಮೇಲೆ ಚೆಸ್ಟ್ ಎಷ್ಟಿದೆ ಬ್ಯಾಕಲ್ಲಿ ಅವ್ರದ್ದು 9 ಇಂಚಿದೆ. 9 ಇಂಚ್ಗೆ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ನೀವು ಇಲ್ಲಿಂದ ಇಟ್ಕೊಂಡು ಮಾಡಿಕೊಂಡ್ರೆ ಕಡಿಮೆ ಬರುತ್ತೆ ನೋಡಿ. ಇಲ್ಲಿಂದ ಇಟ್ಕೊಂಡ್ರೆ ಮಾರ್ಕ್ ಮಾಡ್ಕೊಂಡ್ರೆ ಕಡಿಮೆ, ಯಾಕೆಂದ್ರೆ ನಾವು ಇದೇ ರೀತಿನೇ ಇಟ್ಕೊಂಡ್ರೆ ನೋಡಿ ಇಲ್ಲಿಂದ ಈಗ ಎಷ್ಟು ಬಂತು, 8.25 ಬರ್ತಿದೆ. ಅವಾಗ ನಿಮಗೆ ಟೈಟ್ ಅನ್ನೋದು ಆಗ್ಬಿಡುತ್ತೆ. ನಾವು ಇಲ್ಲಿಂದನೇ ಮಾರ್ಕ್ ನೋಡ್ಕೋಬೇಕು. ಇಲ್ಲಿಂದನೇ ನಾವು ಸ್ಟ್ರೈಟ್ ನೋಡಿಕೊಂಡು ಎಷ್ಟು ಇಟ್ಕೋಬೇಕು, 9 ಇಂಚ್ ಅನ್ನೋದನ್ನ ಇಟ್ಕೋಬೇಕು.
ಇಟ್ಕೊಂಡು ನೀವು ಎಕ್ಸ್ಟ್ರಾ ಎಷ್ಟು ಕೊಟ್ಕೋತೀರೋ ಅಷ್ಟು, ಎರಡಾರು ಕೊಟ್ಕೋಬೋದು, ಒಂದೂವರೆ ಕೊಡ್ಬೋದು, ಇಲ್ಲ 2.5 ಅನ್ನೋದು ಕೊಡ್ಬೋದು, ಆಯಿತಾ? ಇಲ್ಲಿಂದ ಇಲ್ಲಿಗೆ 1 ಇಂಚ್ಗೆ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ, ಆಯ್ತಲ್ವಾ? ಅದಾದಮೇಲೆ ಇದಕ್ಕೆ ಹಾಫ್ ಎಷ್ಟು ಬರುತ್ತೆ ಅರ್ಧ ನೋಡ್ಕೊಳ್ಳಿ. ಈ ಅರ್ಧಕ್ಕೊಂದು ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಹಿಂಗೆ ಕ್ರಾಸಿಂಗ್ ಕೊಡ್ತೀನಂದ್ರೂ ಸಹ ನೀವು ಇದೇ ರೀತಿ ಕ್ರಾಸಿಂಗ್ ಅನ್ನೋದನ್ನ ಕೊಟ್ಕೊಬೋದು. ಇಲ್ಲ ನನಗಿದು ಗೊತ್ತಾಗ್ತಿಲ್ಲ ಅನ್ನೋದಾದ್ರೆ ನೋಡಿ ಈ ಥರ ಸ್ಕೇಲ್ ಅನ್ನೋದನ್ನ ಇಟ್ಕೊಳ್ಳಿ. ಈ ಮಾರ್ಕ್ ಏನು ಬರುತ್ತೆ ನಾವು ಮಧ್ಯೆ ಮಾರ್ಕ್ ಮಾಡಿದ್ವಿ, ಮತ್ತು ಈ ಮಾರ್ಕು ಎರಡು ಕೂಡೋ ರೀತಿ ಈ ರೀತಿ ಮಾರ್ಕ್ ಅನ್ನೋದನ್ನ ನೋಡಿ. ಈ ರೀತಿ ಮಾಡ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಆಯ್ತದೆ. ಆ ರೀತಿ ಮಾಡ್ಕೊಳ್ಳಿ. ಮಾಡಾದ್ಮೇಲೆ ನಿಮಗೆ ಇಷ್ಟೇ ಅಂದ್ಬಿಟ್ಟು ಕಟ್ ಮಾಡಬೇಡಿ. ನಾವು ಆರ್ಮಲ್ ರೌಂಡ್ ಎಷ್ಟು ತಗೊಂಡಿದ್ವಿ ಅದನ್ನು ಚೆಕ್ ಮಾಡಬೇಕಾಗುತ್ತೆ. ನಮಗೆ ಆರ್ಮಲ್ ರೌಂಡ್ ಬಂದು 7 ಇಂಚಸ್ ಇದೆ. 7 ಇಂಚಸ್ಗೆ ನಾವು ಈ 7 ಇಂಚ್ ಕರೆಕ್ಟಾಗಿ ಬರುತ್ತಾ ಅಂತ ನೋಡ್ಕೋಬೇಕು. ಅದಕ್ಕೆ ಹಾಫ್ ಇಂಚ್ ಅನ್ನೋದನ್ನ ಆ್ಯಡ್ ಮಾಡಬೇಕು. 7ಗೆ ಹಾಫ್ ಇಂಚ್ ಅನ್ನೋದನ್ನ ಆ್ಯಡ್ ಮಾಡಿ ನೀವು ನೋಡ್ಕೋಬೇಕಾಗುತ್ತೆ. ನೋಡಿ ನಮಗೆ 7.5 ಇಲ್ಲಿ ಬರ್ತಿದೆ ಅಂದರೆ ಹಾಫ್ ಇಂಚ್ ಎಕ್ಸ್ಟ್ರಾ ಇದೆ ಅಂದರೆ ನಾವು ಇಲ್ಲಿ ಕಡಿಮೆ ಮಾಡಬೇಕು, ಇಲ್ಲ ಜಾಸ್ತಿ ಬಂತು ಅಂದರೆ ನಾವು ಜಾಸ್ತಿ ಕೊಟ್ಕೋಬೇಕು. ಇಲ್ಲಿ ನಮಗಿದು ಡೀಪ್ನೆಸ್ ಜಾಸ್ತಿ ಇರೋದ್ರಿಂದ ನಾನೇನು ಮಾಡಿದೆ ನೋಡಿ, ಮೇಲ್ಗಡೆ ಕೊಟ್ಕೊಂಡೆ. ನನಗೆ 5 ಕೊಟ್ಟಿದ್ದೀನಿ ನೋಡಿ. ಹಿಂಗೆ ಮಾರ್ಕ್ ಮಾಡ್ಕೊಂಡು ಮತ್ತೆ ಸ್ಕೇಲಲ್ಲಿ ಈ ರೀತಿ ಮಾರ್ಕ್ ಅನ್ನೋದನ್ನ ಹಾಕೊಳ್ಳಿ. ನಿಮಗೆ ಗೊತ್ತಾಯ್ತಾ? ಆರ್ಮಲ್ ರೌಂಡು ನೀವು ಸಡನ್ನಾಗಿ ಯಾವುದೇ ಕಾರಣಕ್ಕೂ ಕಟಿಂಗ್ ಅನ್ನೋದನ್ನ ಮಾಡಬೇಡಿ. ನಿಮ್ಗೆ ಈ ರೀತಿ ರೌಂಡ್ ಶೇಪ್ ಅನ್ನೋದು ತೆಗೆದಾಗ ಅಲ್ಲಿ ಕರೆಕ್ಟಾಗಿ ಬರುತ್ತೋ ಇಲ್ವೋ ಅನ್ನೋದನ್ನ ನೀವು ನೋಡ್ಕೋಬೇಕು. ನೋಡ್ಕೊಳ್ಳಿಲ್ಲ ಅಂತಂದರೆ ಇಲ್ಲಿ ಜಾಸ್ತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಆಯಿತಾ? ಒಂದಲ್ಲ ಅಂತಲ್ಲ, ಎಲ್ಲ ಬ್ಲೌಸ್ಗೂ ನೀವು ಮೆಜರ್ಮೆಂಟಲ್ಲಿ ಹಿಂಗೆ ತಗೊಳ್ಳೇಬೇಕಾಗತ್ತೆ. ತಗೊಳ್ಳಿಲ್ಲ ಅಂದರೆ ಹಾರ್ಮೋಲು ನಿಮಗೆ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ. ನೋಡಿ 7.5 ಕರೆಕ್ಟಾಗಿ ಬಂತು ಇಲ್ಲಿಗೆ. ನಮಗೆ 7.5 ಕರೆಕ್ಟಾಗಿ ಬಂತಂದ್ರೆ ನಾವು ಇದೇ ಈ ಕಟಿಂಗ್ ಏನಿದೆ ಈ ಕಟಿಂಗ್ ಅನ್ನೋದನ್ನ ನಾವು ಮಾಡಬೇಕಾಗುತ್ತೆ, ಆಯಿತಾ? ಈ ಕಟಿಂಗ್ ಮಾಡಬೇಕಾಗುತ್ತೆ. ಆಮೇಲೆ ವೇಸ್ಟ್ ರೌಂಡ್ ಎಷ್ಟಿದೆ ನನಗೆ? ವೇಸ್ಟ್ ರೌಂಡು 7, ನಾಲ್ಕನೇ ಒಂದು ಭಾಗ ಬಂದರೆ 7.1 ಇದೆ. 7.1ಕ್ಕೆ 1 ಪಾಯಿಂಟ್ ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಹಿಂಗೆ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಅದಾದಮೇಲೆ 1 ಇಂಚ್ಗೆ ಮಾರ್ಕ್ ಅನ್ನೋದನ್ನ ಮಾಡಿ, ಮತ್ತೆ 2 ಇಂಚ್ ಅನ್ನೋದನ್ನ ಮಾರ್ಕ್ ಅನ್ನೋದನ್ನ ಮಾಡಿ. ಏನಕ್ಕಪ್ಪ ಈ ಥರ ಮಾಡಿಸ್ದೆ ಅಂತಂದರೆ ನಿಮಗೆ ಗೊತ್ತಾಗಲಿ ಹೇಳ್ತೀನಿ ನೋಡಿ. ಇದು ರೆಡಿ ಅಳತೆ ನಮಗೆ, ಇದೇನು ಬರುತ್ತೆ ಪಕ್ಕ ರೆಡಿ ಅಳತೆ. ಇದು ನಾವು ಡಾಟ್ ಏನು ಹಿಡಿತೀವಿ ಇಲ್ಲಿ ಮಧ್ಯದಲ್ಲಿ, ಆ ಡಾಟ್ಗೆ 1 ಇಂಚು ಮತ್ತು 2 ಇಂಚು ಎಕ್ಸ್ಟ್ರಾ ಕೂಳೆಗೆ, ಸರಿನಾ? ಈಗ 2 ಇಂಚಿಗೆ ಮಾರ್ಕ್ ಮಾಡಿದ್ವಲ್ಲ ಅದನ್ನ ಈಗ ಸ್ಟ್ರೈಟ್ ಗೆರೆ ಅನ್ನೋದನ್ನ ಎಳ್ಕೊಳ್ಳಿ. ಇದು ನಮ್ಮ ಪಕ್ಕ ರೆಡಿ. ಇದಾದಮೇಲೆ ನೀವೇನಿಲ್ಲ ಅಳತೆ ತಗೊಂಡಿದ್ರಿ, ಈ ಅಳತೆಗೆ ಮಧ್ಯ ಭಾಗ ನೋಡ್ಕೊಳ್ಳಿ. ಮಧ್ಯ ಡಾಟ್ ಹಿಡಿಯೋದು ಹೇಗಪ್ಪ ಅಂದರೆ ನೋಡಿ, ಇಲ್ಲಿ ಮಧ್ಯ ಭಾಗ ಹಿಂಗೆ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಸಹ ನೀವು ಈ ರೀತಿ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ, ಸರಿನಾ? ಆಮೇಲೆ ಇನ್ನೊಂದು ಇಲ್ಲಿ ಡಾಟ್ ಎಷ್ಟು ಹಿಡಿಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಿಲ್ಲ. ಒಂದಕ್ಕೆ 4 ತಗೊಳ್ತೀರಾ, ಒಂದಕ್ಕೆ 3 ತಗೋತೀರಾ, ಗೊತ್ತಾಗ್ತಿಲ್ಲ ಅನ್ನೋದಕ್ಕೆ ಇಲ್ಲಿ ನೀವು ಎಷ್ಟು ಡೀಪ್ ಅನ್ನೋದನ್ನ ತಗೊಂಡಿದ್ದೀರಾ, ಏನು ಹೇಳಿ, ಎಷ್ಟು ಡೀಪ್ ಅನ್ನೋದನ್ನ ತಗೊಂಡಿದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನೋಡಿ ಇಲ್ಲಿ ಇವ್ರದ್ದು ಡೀಪ್ 4.5 ಬರ್ತಿದೆ, 4.5 ಗ್ಯಾಪ್ ಬರ್ತಿದೆ ಅಂದರೆ ನಮಗೆ 3.5 1 ಇಂಚಷ್ಟು ಗ್ಯಾಪ್ ಕೊಡಿ. 1 ಇಂಚಷ್ಟು ಗ್ಯಾಪ್ ಕೊಟ್ಟು ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿ ಇಲ್ಲಿ ಸ್ಟ್ರೈಟ್ ಗೆರೆ ಎಳೀರಿ. ಎಳ್ದಾದ್ಮೇಲೆ ಇಲ್ಲಿ ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚು ಮಾರ್ಕ್ ಅನ್ನೋದನ್ನ ಮಾಡ್ಕೋಬೇಕು. ನೋಡಿ
ಕಟ್ಕೊಂಡು ಹಳ ಕಟ್ಕೊಂಡು ಹೋಗಿ.
ಈ ರೀತಿ ಮಾರ್ಕ್ ಅನ್ನೋದನ್ನ ಹಾಕೊಂಡ್ರೆ ನಿಮಗೆ ಪಕ್ಕ ರೆಡಿ ಸಿಗುತ್ತೆ. ನಮಗೆ 7.1 ಇಂಚ್ ಇತ್ತಲ್ವ ನೋಡಿ ಇಲ್ಲಿ ಅಳತೆ ಅನ್ನೋದನ್ನ ಹಾಕ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ. ನೋಡಿ ಏನು ಬಂತು, 3.5.1. ಈ 3.5.1 ಈ ಜಾಯಿಂಟಿಂದ ತಗೊಳ್ಳಿ. ನೋಡಿಲಿ ಅಷ್ಟೇ, ನಾವು ಎಷ್ಟು ರೆಡಿ ತಗೊಂಡಿದ್ವಿ ಅಷ್ಟೇ ಬರುತ್ತೆ. ಇದು ಎಕ್ಸ್ಟ್ರಾ ಕೂಳೆಗೋಯ್ತು. ಇದಾದಮೇಲೆ ನಿಮಗೆ ಇಲ್ಲಿ ಏನಾಗ್ತಿದೆ ಅಂದರೆ ಸ್ವಲ್ಪ ಎತ್ಕೊಳ್ಳುತ್ತೆ, ಅಂದರೆ ಬ್ಲೌಸ್ ಸ್ವಲ್ಪ ಇಲ್ಲೊಂದು ಸ್ವಲ್ಪ ಬಟ್ಟೆ ಬಿಡ್ತಿದೆ ಅಂತ ನಿಮಗೆ ಗೊತ್ತಾಗುತ್ತೆ ಅಲ್ವಾ, ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಬಿಡ್ತಿದೆ ಅನ್ನೋದು ಗೊತ್ತಾಗುತ್ತಲ್ವ. ಅದು ಬಟ್ಟೆ ಬಿಡಬಾರ್ದು ಅಂದರೆ ಒಂದು 1/4 ಇಂಚಷ್ಟು ಈ ಮಾರ್ಕ್ ಏನು ಮಾಡಿದ್ದೀರಾ ಇಲ್ಲಿವರೆಗೆ ಮಾತ್ರ ಬರಬೇಕು ಪಾಯಿಂಟು, ಇಲ್ಲಿವರೆಗೆ ತಗೋಬೇಡಿ, ಈ ಲೆಡ್ಜ್ವರೆಗೂ ನೀವು ತಗೋಬೇಡಿ. ಕ್ರಾಸಾಗಿ ಈ ಪಾಯಿಂಟ್ ಏನು ಬರುತ್ತೆ ಇಲ್ಲಿ ನೀವೇನು ಜಾಯಿನ್ ಮಾಡ್ತೀರಾ ಅಲ್ಲಿವರೆಗೆ ಮಾತ್ರ ಕ್ರಾಸಿಂಗ್ ಅನ್ನೋದು ತಗೋಬೇಕು. 1/4 ಇಂಚಷ್ಟು ಹಿಂಗೆ ತಗೊಳ್ಳಿ, ಓಕೆನಾ. ಈ 1/4 ಇಂಚಸ್ ಏನು ತಗೋತೀರಾ ಈ ಬಟ್ಟೆ ಇದು ಕೆಳಗಡೆಗೆ ಹೋಗೋದ್ರಿಂದ ಇಲ್ಲಿ ನಿಮಗೆ ರಿಂಕಲ್ಸ್ ಅನ್ನೋದು ಅವಾಯ್ಡ್ ಆಗುತ್ತೆ. ಬ್ಯಾಕ್ ಪಿಕ್ಚರ್ ಇಷ್ಟೇ ಫ್ರೆಂಡ್ಸ್. ನೋಡಿ ಇಷ್ಟ ಆದರೆ ಮಾಡ್ಕೊಳ್ಳಿ, ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನಿಜವಾಗ್ಲೂ ಒಂದ್ಸಲ ಟ್ರೈ ಮಾಡೋದ್ರಿಂದ ಏನಿಲ್ಲ ಅಲ್ವಾ, ಟ್ರೈ ಮಾಡಿ ನೋಡಿ, ಪಕ್ಕಾ ನಿಮಗೆ ಕಟಿಂಗ್ಸು ಬಂದೇ ಬರುತ್ತೆ. ಈಗ ಕಟ್ ಮಾಡ್ಕೊಳ್ಳೋಣ. ಇದನ್ನು ಈಗ ಕಟ್ ಮಾಡಬೇಡಿ, ನೆಕ್ಸ್ಟು ಯಾವಾಗ ಕಟ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಈ ಥರ ಕಟ್ಟಿಂಗ್ ಅನ್ನೋದನ್ನ ಮಾಡ್ಕೋಬೇಕು.
ಇಲ್ಲದೆಲ್ಲ ಪೇಪರ್ ಕೇಳಿ.
ನೋಡಿ ಇಷ್ಟೇ ಕಟಿಂಗ್ ಅನ್ನೋದು. ಈ ಥರ ನ್ಯಾಚ್ ಅನ್ನೋದನ್ನ ಹೊಡ್ಕೊಳ್ಳಿ. ಯಾಕೆಂದರೆ ಇಲ್ಲೂ ನ್ಯಾಚ್ ಏನು ಹೊಡಿತಿದ್ದೀನಪ್ಪ ಅಂತಂದರೆ ನಾವು ವರ್ಕ್ ಬ್ಲೌಸ್ ಕಟ್ ಮಾಡೋದ್ರಿಂದ ಇಲ್ಲೂ ನ್ಯಾಚ್ ಹೊಡ್ಕೋಬೇಕು. ಇಷ್ಟೇ ಫ್ರೆಂಡ್ಸ್. ಇದಾದಮೇಲೆ ಫ್ರಂಟ್ ಕಟಿಂಗ್ ಹೇಳ್ಕೊಡ್ತೀನಿ ನೋಡಿ. ಇದನ್ನೇ ಇಟ್ಕೊಂಡು ಅಳತೆ ಹಾಕೊಳ್ಳಿ, ಪದೇ ಪದೇ ಅಷ್ಟನ್ನೇ ಅಳತೆ ಹಾಕೋಬೇಕು ಅಂತ ಏನಿಲ್ಲ.
ನೋಡಿ, ಈ ಥರ ಹಾಕೊಂಡಾದ್ಮೇಲೆ ಈ ಥರ ಬ್ಯಾಕ್ ಇಲ್ಲಿ ಏನು ಗ್ಯಾಪ್ ಇರುತ್ತೆ ನಾವು ಕಟಿಂಗ್ ಆಗಿ ಆ ಗ್ಯಾಪ್ ಸೈಡು ಈ ಥರ ಕಟ್ಕೊಳ್ಳಿ. ಈ ಥರ ಹಾಕೊಂಡಾದ್ಮೇಲೆ ನೋಡಿ ಏನಿದೆ ಇಲ್ಲಿಗೆ ಒಂದು ಮಾರ್ಕ್ ಅನ್ನೋದನ್ನ ಮಾಡ್ಕೋಬೇಕು. ಈ ರೀತಿ ನಾವು ಡೀಪ್ ಹೆಂಗೆ ಕೊಟ್ಟಿದ್ವಿ ಅಲ್ಲಿಗೂ ಮಾರ್ಕ್ ಮಾಡಿ ಹಿಂಗೆ ಕೊಟ್ಕೊಳ್ಳಿ. ಈ ರೀತಿ ಕೊಟ್ಕೊಳ್ಳಿ. ಈ ರೀತಿ ಕೊಟ್ಕೊಂಡಾದ್ಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡಬೇಕು ಅಂತ. ನೋಡಿ, ಇದಿಷ್ಟೇ. ಈ ರೀತಿ ಆದಮೇಲೆ ಇದನ್ನು ರಿಮೂವ್ ಮಾಡಿ ಸ್ಟ್ರೈಟು ಒಂದು ಗೆರೆ ಅನ್ನೋದನ್ನ ಹಾಕೋಬೇಕು. ಇಲ್ಲಿ ನಿಮಗೆ ಚೆಸ್ಟು ಅವ್ರಿಗೆ ಜಾಸ್ತಿ ಇದೆ ಅಂದಾಗ ಮಾತ್ರ ಸ್ವಲ್ಪ ಕ್ರಾಸಿಂಗ್ ಆಗಿ ಲಾಸ್ಟಲ್ಲಿ ಸ್ವಲ್ಪ ಎಕ್ಸ್ಟ್ರಾನ ತಗೋಬೇಕಾಗುತ್ತೆ, ಇಲ್ಲಾಂದರೆ ಅದ್ರ ಅವಶ್ಯಕತೆನೇ ಇರೋದಿಲ್ಲ ಫ್ರೆಂಡ್ಸ್. ಇಲ್ಲಿ ಏನು ಬರುತ್ತೆ ಹಾಫ್ ಇಂಚು, ಹಾಫ್ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ನೀವು ರೌಂಡ್ ಅನ್ನೋದನ್ನ ಕೊಟ್ಕೊಳ್ಳಿ. ಈ ರೀತಿ ಇಲ್ಲಿಂದ ಸ್ವಲ್ಪ ಕೊಡಿ ಇದು ರೌಂಡು ಆಯಿತಾ. ಕೊಟ್ಟಾದ್ಮೇಲೆ ಈ ಸ್ಕೇಲಲ್ಲಿ ಏನು ಬರುತ್ತೆ ಸ್ಕೇಲಲ್ಲಿ ನೀವು ಸ್ಟ್ರೈಟ್ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ ಆಯಿತಾ. ಇದಿಷ್ಟಾದಮೇಲೆ ನೀವು ಅಲ್ಲಿ ಕಾಲು ಇಂಚ್ ಅನ್ನೋದನ್ನ ಎಕ್ಸ್ಟ್ರಾ ಕೊಡಬೇಕು ಅನ್ನೋದು ಹೇಳಿದ್ನಲ್ವ, ಇಲ್ಲಿ 9 ಕಾಲು ನೋಡಿ, ಇಲ್ಲಿ ಏನು ರೆಡಿ ಇಟ್ಕೊಂಡಿದ್ವಿ ಈ 9 ಕಾಲಿಗೆ ಈ ರೀತಿ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಆದಮೇಲೆ ಅಲ್ಲಿಂದ ಅಲ್ಲಿಗೆ 2 ಇಂಚಸ್ಸು ಎಷ್ಟು ಬರುತ್ತೆ 2 ಇಂಚಸ್ಗೆ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಇಲ್ಲಿ ಅಲ್ಲಿ 9 ಕೊಟ್ಟಿದ್ವಿ, ಇಲ್ಲಿ 9 ಕಾಲು ಕೊಟ್ಟಿದ್ವಿ. ಮತ್ತೆ ಇಲ್ಲಿ ಎಕ್ಸ್ಟ್ರಾ ಕಾಲು ಇಂಚಷ್ಟು ಏನಕ್ಕೆ ಅಂದರೆ ಪಟ್ಟಿಗೋಸ್ಕರ ಒಂದು ಕಾಲು ಇಂಚಷ್ಟು ನೀವು ಎಕ್ಸ್ಟ್ರಾ ಅನ್ನೋದನ್ನ ಬಿಟ್ಕೋಬೇಕಾಗುತ್ತೆ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ನಾವು ಏನು ಕಟ್ತೀವಿ ಅಲ್ವಾ, ಅದಕ್ಕೆ ನಿಮಗೆ ಬ್ಲೌಸಲ್ಲಿ ಕರೆಕ್ಟಾಗಿ ಮೆಜರ್ಮೆಂಟ್ ಬರಬೇಕಂದ್ರೆ ಇಲ್ಲಿ ಕಾಲು ಇಂಚ್ ಅನ್ನೋದನ್ನ ಕೊಟ್ಕೋಬೇಕು ಆಯ್ತಲ್ವಾ. ಈಗ ನೋಡಿ ಅವ್ರಿಗೆ 7 ಇಂಚಸ್ಸು ಡೀಪ್ ಇತ್ತು, ನಾವಿಲ್ಲಿ 7 ಇಂಚಷ್ಟು ಕೊಟ್ಟಿದ್ದೀವಿ. ಸ್ಟ್ರೈಟ್ ಹಾಕೊಳ್ಳಿ. ಹಾಕೊಂಡಾದ್ಮೇಲೆ ಇಲ್ಲೂ ಅಷ್ಟೇ ಸ್ಟ್ರೈಟ್ ಅನ್ನೋದನ್ನ ಕೊಟ್ಕೊಳ್ಳಿ. ನಿಮ್ಗೆ ಅವ್ರಿಗೆ ಇಲ್ಲಿ ಎಕ್ಸ್ಟ್ರಾ ಡೀಪ್ ಬೇಕು ಅನ್ನೋದು ನೀವು ಎಕ್ಸ್ಟ್ರಾ ಕೊಟ್ಕೋಬೋದು. ಅವ್ರಿಗೆ ಡೀಪ್ ಜಾಸ್ತಿ ಅವಶ್ಯಕತೆ ಇಲ್ಲ ಅಂದರೆ ಸ್ವಲ್ಪ ಕೊಟ್ಕೊಳ್ಳಿ. ನೋಡಿ ಈ ರೀತಿ ಕ್ರಾಸ್ ಅನ್ನೋದನ್ನ ಕೊಡಿ, ಅವ್ರಿಗೆ ನೀಟ್ ಫಿನಿಶಿಂಗ್ ಅನ್ನೋದು ಬರುತ್ತೆ. ಯಾವುದೇ ಕಾರಣಕ್ಕೂ ರಿಂಕಲ್ಸ್ ಅನ್ನೋದಾಗೋದಿಲ್ಲ, ಏನೂ ಆಗೋದಿಲ್ಲ ಫ್ರೆಂಡ್ಸ್. ನಿಮ್ಗೆ ಎಕ್ಸ್ಟ್ರಾ ಏನಾರ ಬೇಕು ಅವ್ರಿಗೆ ಡೀಪ್ ಹಾಕೋತಾರೆ ಅನ್ನೋದಾದರೆ ನೋಡಿ ಈ ಥರ ಸ್ವಲ್ಪ ಕ್ರಾಸ್ ಕೊಟ್ಕೊಂಡು ಇದೇನು ಬರುತ್ತೆ ನೀವು ಏನು ರೌಂಡ್ ಹಾಕ್ತೀರಾ ಅದ್ರ ಮೇಲೆ ಹಿಂಗೆ ಕೊಡಿ ಹಿಂಗೆ ಇಷ್ಟೇ. ಇದು ಕೊಟ್ಟಾಗ ನಿಮಗೆ ಗೊತ್ತಾಗುತ್ತೆ ನೋಡಿ ಇಲ್ಲಿಗೂ ಇಲ್ಲಿಗೂ ಕಾಲು ಇಂಚಲ್ಲಿ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದು ಗೊತ್ತಾಗ್ತಿದೆ ಅಲ್ವಾ. ಇದು ನಾವು ಸ್ಟ್ರೈಟ್ ಕೊಟ್ಟಿರೋದು, ಇದು ಸ್ವಲ್ಪ ಕ್ರಾಸಾಗಿ ಕೊಟ್ಟಿರೋದು, ಹಂಗಾಗಿ ಆಯಿತಾ. ನೀಟಾಗಿ ಕೊಟ್ಕೊಳ್ಳಿ ಒಂದ್ಸಲ.
ಇದಾದಮೇಲೆ ಅಪ್ಪರ್ ಚೆಸ್ಟ್ ರೌಂಡ್ ಉದ್ದ ಲೆಂತ್ ನೋಡಿದ್ವಿ ಅಲ್ವಾ, ಲೆಂತಲ್ಲಿ ನಾವು ಎಷ್ಟು ನೋಡಿದ್ವಿ ಅದನ್ನು ಸಹ ನಾವು ಪಾಯಿಂಟ್ ಮಾಡ್ಕೋಬೇಕಾಗತ್ತೆ. ಎಷ್ಟು ನೋಡಿದ್ವಿ? ಅಪ್ಪರ್ ಉದ್ದ, ಅಪ್ಪರ್ ಬಸ್ಟ್ ಉದ್ದ ನಮಗೆ 11.5 ಬರ್ತಿದೆ. 11.5ಗೆ ಒಂದು ಅರ್ಧ ಇಂಚಷ್ಟು ಜಾಸ್ತಿ ತಗೊಳ್ಳಿ. ಯಾಕೆಂದರೆ ನಾವು ಅಪ್ಪರ್ ಲೆಂತ್ ಉದ್ದದಲ್ಲಿ ನಾವು ಎಕ್ಸ್ಟ್ರಾ ಕೂಳೆ ಏನಿದೆ ಅದನ್ನು ಸಹ ನಾವು ಲೆಂತಲ್ಲಿ ನಾವು ತಗೊಂಡಿರೋದ್ರಿಂದ ಇದರಲ್ಲಿ ಬರೀ ಹಾಫ್ ಇಂಚ್ ಅನ್ನೋದನ್ನ ತಗೊಳ್ಳಿ. ಎಷ್ಟು ಬಂತಿದೆ ಅಪ್ಪರ್ ಬಸ್ಟ್ ಉದ್ದ? 11.5 ಬಂದಿದೆ. ನಮಗೆ 12 ಇಂಚ್ಗೆ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಅನ್ನೋದನ್ನ ಕೊಟ್ಕೊಳ್ಳಿ. ಆಯ್ತಲ್ವ? ಸ್ಟ್ರೈಟ್ ಕೊಟ್ಟಾದ್ಮೇಲೆ ಕೆಳಗಡೆಗೆ 3 ಇಂಚಸನ್ನು ಕೊಡಿ. 3 ಇಂಚಸ್ಗೂ ಸ್ಟ್ರೈಟ್ ಗೆರೆ ಅನ್ನೋದನ್ನ ಎಳ್ಕೊಳ್ಳಿ. ಇದಾದಮೇಲೆ ನೋಡಿ ನಮ್ಗೆ ಹೆಂಗೆ ಇದು ಲೆಂತರೋ ಎಷ್ಟು ತಗೊಂಡಿದ್ವಿ? 12.75 ಲೆಂತ್ ತಗೊಂಡಿದ್ದು 12.75. ಇಲ್ಲಿಗೆ ನಮಗೆ 2 ಇಂಚಸ್ ಎಕ್ಸ್ಟ್ರಾ ಬರ್ತದೆ ನೋಡಿ. 1-2 ಇಂಚ್ಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಬಂದಿದೆ. ಅವರು ಇಲ್ಲಿ ಅಂದರೆ ಬಸ್ಟ್ ಪಾಯಿಂಟ್ ಏನಿದೆ ಇಲ್ಲಿ ಸ್ವಲ್ಪ ಲೆಂತಿ ತಗೊಂಡಿದ್ದಾರೆ, ಹಂಗಾಗಿ ನಮಗೆ ಕಾಲು ಇಂಚಷ್ಟು ಎಕ್ಸ್ಟ್ರಾ ಬಂದಿದೆ ಹಂಗೆ. ಆಯಿತಾ? ಇದಾದಮೇಲೆ ಇಲ್ಲಿಂದ ಒಂದು ಹಾಫ್ ಇಂಚಷ್ಟು ಮೇಲೆ ಒಂದು ಮುಕ್ಕಾಲೇ ಕೊಟ್ಕೋಬೋದು, ಏನು ಅವಶ್ಯಕತೆ ಇರೋದಿಲ್ಲ. ಈ ಥರ ರೌಂಡ್ ಶೇಪ್ ಅನ್ನೋದನ್ನ ಕೊಡಿ. ಆಯ್ತಲ್ವಾ? ಇದಾದಮೇಲೆ ಇದ್ರ ಮಧ್ಯಭಾಗ ಎಷ್ಟು ಬರುತ್ತೆ ಅನ್ನೋದು ನೋಡ್ಕೊಳ್ಳಿ. 2 ಇಂಚಸ್ಸು, 2 ಇಂಚಸ್ಗೆ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಎರಡು ಕಾಲ್ಗೆ ಒಂದು ಮಾರ್ಕ್ ಅನ್ನೋದನ್ನ ಹಾಕ್ಕೊಳ್ಳಿ. ಇಲ್ಲಿ ಏನು ಮಧ್ಯಭಾಗ ಬರುತ್ತೆ ನೋಡಿ, ಇಲ್ಲಿ 4 ಇಂಚ್ ಬಂತು. ಈ 4 ಇಂಚ್ಗೆ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಇಲ್ಲಿಂದನೂ 4 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಆಯಿತಾ? ಅದಾದಮೇಲೆ ಈ ಕಡೆ 1 ಇಂಚು, ಈ ಕಡೆ 1 ಇಂಚು. ಚೆಸ್ಟ್ ನಾರ್ಮಲ್ ಇದೆ ಅನ್ನೋರಿಗೆ ಒಂದೊಂದು ಇಂಚ್ ತಗೊಳ್ಳಿ. ಚೆಸ್ಟ್ ಜಾಸ್ತಿ ಇದೆ ಅನ್ನೋರಿಗೆ ನೀವು 1.5 ತಗೋಬೋದು. ಇಲ್ಲ ಚೆಸ್ಟು ತುಂಬ ಕಡಿಮೆ ಇದೆ ಅನ್ನೋರಿಗೆ 3/4 ಇಂಚಷ್ಟು ತಗೋಬೋದು. ತಗೊಂಡಾದ್ಮೇಲೆ ಇಲ್ಲಿ ಎಷ್ಟು ತಗೋಬೇಕು ಅನ್ನೋದು ನೀವು ಈ ಡಾಟ್ ಪಾಯಿಂಟಿಂದ ಕ್ಯಾಲ್ಕುಲೇಷನ್ ಮಾಡಬೇಕು. ನಮಗೆ 2 ಇಂಚಸ್ ತಗೋಬೇಕು. ಕೆಲವ್ರಿಗೆ ಇಲ್ಲಿ ಜಾಸ್ತಿ ಗ್ಯಾಪ್ ಅನ್ನೋದಿರುತ್ತೆಲ್ಲ ನೋಡಿ, ಅಂಥವ್ರಿಗೆ ನೀವು 2.5 3ವರೆಗೂ ನೀವು ತಗೋಬೋದು. ಇಲ್ಲ ನಾವು ಎಷ್ಟು ತಗೊಂಡಿದ್ದು ನೋಡಿ, ಇಲ್ಲಿಗೂ ಇಲ್ಲಿಗೂ ಗ್ಯಾಪ್ ಎಷ್ಟು ಬರುತ್ತೆ ಅನ್ನೋದು ನೀವು ಕ್ಯಾಲ್ಕುಲೇಷನ್ ಮಾಡಿ ಇಲ್ಲಿ ಲೆಂತ್ ಅನ್ನೋದನ್ನ ನೀವು ತಗೋಬೇಕಾಗತ್ತೆ. ಆಯಿತಾ? ಇಲ್ಲ ಅಂದರೆ ನಿಮಗೆ ಗೂಡ್ ಥರ ಆಗೋಗುತ್ತೆ ನೋಡಿ. ಇಷ್ಟೇ ಫ್ರೆಂಡ್ಸ್. ಈ ರೀತಿ ಹಾಕೊಂಡಾದ್ಮೇಲೆ ನೀವೇನು ಮಧ್ಯ ಪಾಯಿಂಟ್ ಬರುತ್ತೆ, ಈ ಮಧ್ಯ ಪಾಯಿಂಟಿಂದ ಇಲ್ಲಿವರೆಗೆ ಈ ಥರ ಸ್ಟ್ರೈಟು ಸ್ಕೇಲ್ ಇಟ್ಕೊಂಡು ಮಾರ್ಕ್ ಅನ್ನೋದನ್ನ ಮಾಡ್ಕೋಬೇಕಾಗುತ್ತೆ. ಮತ್ತು ಗ್ಯಾಪ್ಗಳು ಏನು ಬರುತ್ತೆ ಗ್ಯಾಪ್ ನೋಡಿ ನೀವು ಲೆಂತ್ ಅನ್ನೋದನ್ನ ಹಿಡಿಬೇಕಾಗುತ್ತೆ. ಇದು ರೌಂಡ್ ಶೇಪಲ್ಲಿ ಬರಬೇಕು ಕಪ್ಸು, ಓಕೆನಾ? ನೀವು ಇಲ್ಲಿ ಎಕ್ಸ್ಟ್ರಾ ಬೇಕಾದ್ರೆ ನೀವು ಕೊಟ್ಕೋಬೋದು. ಯಾವಾಗ ಕೊಡಬೇಕು ಅನ್ನೋದಾದರೆ ಇಲ್ಲಿ ನೀವು ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ, ಇದೆಲ್ಲ ಸ್ಟಿಚಿಂಗ್ ಆಗಿದೆ, ಬ್ಯಾಕು ಸ್ಟಿಚಿಂಗ್ ಆದಮೇಲೆ ನೀವು ಲೆಂತ್ ಇಲ್ಲಿ ಏನು ಬರುತ್ತೆ ಇಲ್ಲಿ ಈ ಭಾಗ ಏನು ಬರುತ್ತೆ ಅದಕ್ಕೂ ಇದಕ್ಕೂ ಇಟ್ಟು ನೋಡಿ. ಇದು ಉದ್ದ ಬಂತು ಅಂದರೆ ಮಾತ್ರ ನೀವೇನು ಮಾಡಬೇಕು, ಇಲ್ಲಿ ಹಿಡಿಬೇಕು. ಇಲ್ಲಿ ಕ್ರಾಸ್ ಆಗಾರು ಹಿಡಿಬೋದು, ಸ್ಟ್ರೈಟ್ ಆಗಾರು ಹಿಡಿಬೋದು, ಓಕೆನಾ? ನೀವು ಲೆಂತ್ ಇಲ್ಲಿ ಉದ್ದ ಬಂತು ಅಂದರೆ ಮಾತ್ರ ಇಲ್ಲಿ ನೀವು ಹಿಡಿಬೇಕಾಗುತ್ತೆ. ಇಲ್ಲ ಕರೆಕ್ಟಾಗಿ ಬಂತು ಅನ್ನೋದಾದರೆ ನೀವು ಇಲ್ಲಿ ಹಿಡಿಯೋ ಅವಶ್ಯಕತೆ ಇರಲ್ಲ. 3 ಡಾಟ್ಸೇ ಸಾಕು. ಕೆಲವ್ರಿಗೆ 3 ಡಾಟ್ಸು ಓಕೆ ಆಗುತ್ತೆ, ಕೆಲವ್ರಿಗೆ 4 ಡಾಟ್ಸೇ ಬೇಕಾಗುತ್ತೆ. ಅಂಥವ್ರಿಗೆ ಇಲ್ಲಿ ಕ್ರಾಸ್ ಏನು ಕೊಟ್ಟಿದ್ವಿ, ಈ ಕ್ರಾಸ್ ಅನ್ನೋದನ್ನ ಕೊಡಬೇಡಿ. ಇಲ್ಲಿ ಏನಿದೆ ಸ್ಟ್ರೈಟ್ ಏನು ಕೊಟ್ಟಿದ್ವಿ, ಈ ಸ್ಟ್ರೈಟ್ ಕಟಿಂಗೇ ಮಾಡಿ, ಓಕೆನಾ? 4 ಡಾಟ್ ಬೇಕೇ ಬೇಕು ಅನ್ನೋರ್ಗೆ ಮಾತ್ರ ಸ್ಟ್ರೈಟ್ ಕಟಿಂಗ್ ಅನ್ನೋದನ್ನ ಮಾಡಿ. ನಾವು 3 ಡಾಟ್ಸ್ ಇದ್ರೂ ನಡೆಯುತ್ತೆ, ಅವ್ರಿಗೆ ನೀಟಾಗಿ ಕೂರುತ್ತೆ ಅನ್ನೋದಾದರೆ ನೀವೇನು ಮಾಡಿ ಸ್ವಲ್ಪ ಕ್ರಾಸಾಗಿ ಮೇಲ್ಗಡೆ ಕೊಟ್ಕೊಳ್ಳಿ. ಆಯಿತು, ಈಗ ಇದಿಷ್ಟಾದಮೇಲೆ ನಿಮ್ಮದು ಕಟಿಂಗ್ ಅನ್ನೋದನ್ನ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿದ್ರೆ ಇಷ್ಟೇ ಅಳತೆ, ನೀವು ಜಾಸ್ತಿ ಅಲ್ಲೂ ಅಳತೆ ತಗೋಬೇಕು ಇಲ್ಲೂ ಅಳತೆ ತಗೋಬೇಕು ಏನಿಲ್ಲ. ಅಕಸ್ಮಾತು ಡೀಪ್ ಜಾಸ್ತಿ ಹಾಕತ್ತಾರೆ ಅನ್ನೋದಾದರೆ ಇಲ್ಲಿ ನೀವೇನಿದೆ ಇಲ್ಲಿ 2 ಕಾಲು ತಗೊಂಡಿದ್ದೀರಲ್ವ, 2 ಕಾಲು ಬದಲು 2.5, 2.75 ಹಿಂಗೆ ತಗೊಳ್ಳಿ, ಅದ್ರ ಅವಶ್ಯಕತೆ ಇರಲ್ಲ. ಇದು ಮುಂದೆ ಮೂವ್ ಆದಂಗೆ ಇಲ್ಲಿ ಸ್ವಲ್ಪ ಡೌನ್ ಆಗುತ್ತೆ, ಡೌನ್ ಆದಾಗೂ ಏರುಪೇರು ಬರುತ್ತೆ. ಹಂಗಾಗಿ ನಾವು ಆ ರೀತಿ ಮಾಡೋಕೆ ಇಲ್ಲಿ ಏನು ಕಾಲಿನ ತಗೊಂಡು ಇದು ಕವರ್ ಆಗುತ್ತೆ. ಇಲ್ಲಿ ಸ್ವಲ್ಪ ಜಾಸ್ತಿ ತಗೋತೀನಿ, ಇಲ್ಲಿ ಸ್ವಲ್ಪ ಜಾಸ್ತಿ ತಗೊಂಡಾಗ ಈ ಡೀಪ್ ಅನ್ನೋದು ಜಾಸ್ತಿ ಬರುತ್ತೆ. ಈ ಡೀಪ್ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಇಳಿಸಿ ಇಲ್ಲೂ ಮತ್ತೆ ಇಲ್ಲಿ ಎಕ್ಸ್ಟ್ರಾ ಅನ್ನೋದನ್ನ ತಗೊಳ್ಳಿ, ಆವಾಗ ನಿಮಗೆ ಕವರಿಂಗ್ ಆಗುತ್ತೆ. ನೀವು ಇಲ್ಲಿ 2 ಕಾಲಿದೆ ಎಲ್ಲ ತಗೋತಾರೆ, 2.5 ತಗೋತಾರೆ, 2.75 ಗಂಟೆ ತಗೋತಾರೆ. ಇಲ್ಲಿಂದ ಇಲ್ಲಿ ತೆಗೆದ್ಬಿಟ್ಟು ನೋಡಿ 2.75 ಇಲ್ಲಿ ಗಂಟೆ ತೆಗ್ದು ಮತ್ತೆ ಇಲ್ಲಿ ಗಂಟೆ ತೆಗೆದಾಗ ಇಲ್ಲಿ ಏನು ಬರುತ್ತೆ, ಇದು ಏರುಪೇರು ಬರುತ್ತೆ. ಈ ಸ್ಟಿಚಿಂಗ್ ಏನು ಬರುತ್ತೆ, ಈ ಸ್ಟಿಚಿಂಗಲ್ಲಿ ಏರುಪೇರು ಬರುತ್ತೆ. ನೀವು ಇಲ್ಲಿ ಮೂವ್ ಆದಾಗ ಇಲ್ಲಿ ಇನ್ನೂ ಕೆಳಗಡೆ ಡೌನಿಂಗ್ ಮಾಡಬೇಕಾಗುತ್ತೆ. ಡೌನಿಂಗ್ ಮಾಡಿದಾಗ ಇದೇನು ಮಾಡುತ್ತೆ, ಲೆಂತು ಉದ್ದ ಆಗುತ್ತೆ. ಇಲ್ಲಿ ಉದ್ದ ಆದಾಗ ಇಲ್ಲಿ ಶಾರ್ಟ್ ಬರುತ್ತೆ. ಅರ್ಥ ಆಯ್ತಾ ನಾನು ಹೇಳಿದ್ದು? ಇಲ್ಲಿ ನೀವು ಲೆಂತ್ ಉದ್ದ ಮಾಡಿದಾಗ ಇಲ್ಲಿ ಶಾರ್ಟ್ ಬರುತ್ತೆ. ಶಾರ್ಟ್ ಬಂದಾಗ ಬ್ಯಾಕು ಫ್ರಂಟ್ಗೂ ಒಂದೇ ಸಮಯ ಬರೋದಿಲ್ಲ. ಹಂಗಾಗಿ ಏನಿದೆ ಇಲ್ಲಿ ನೀವು ಸ್ವಲ್ಪ ಡೀಪ್ ಅನ್ನೋದನ್ನ ಅಗಲ ಮಾಡ್ಕೊಳ್ಳಿ. ಇಲ್ಲಿ ಒಂದು 1/4 ಇಂಚು ಅರ್ಧ ಇಂಚು ಕೊಡಿ, ಇಲ್ಲಾಂದರೆ ಇಲ್ಲಿ ಸ್ವಲ್ಪ ಡೌನಿಂಗ್ ಕೊಡಿ. ಆವಾಗ ನಿಮಗೆ ಡೀಪ್ ಆಟೋಮೆಟಿಕ್ಲಿ ಜಾಸ್ತಿ ಬರುತ್ತೆ. ಇಲ್ಲಾಂದರೆ ಬ್ಯಾಕು ಫ್ರಂಟು ಎರಡೂ ಡೀಪ್ ಜಾಸ್ತಿ ಬೇಕು ಅಂದರೆ ನೀವು ಇಲ್ಲಿ ಎಕ್ಸ್ಟ್ರಾ ಅನ್ನೋದನ್ನ ತಗೊಳ್ಳಿ, ಓಕೆನಾ? ಹಂಗಾದಾಗ ಕವರಿಂಗ್ ಆಗುತ್ತೆ. ಇಲ್ಲ ಅಂದರೆ ಗ್ಯಾರಂಟಿ ನಿಮ್ಗೆ ಏರುಪೇರು ಆಗಿ ಬ್ಲೌಸು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರೋದಿಲ್ಲ, ಓಕೆನಾ? ನನ್ನ ಚಾನೆಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಎಲ್ಲ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ನೋಡಿ. ಹಂಗೆ ಇನ್ನೂ ಲಾಸ್ಟ್ವರೆಗೂ ಸ್ಲೀವ್ಲೆಸ್ ಹೆಂಗೆ, ಸ್ಲೀವ್ ಹೆಂಗೆ ಕಟ್ ಮಾಡೋದು ಅನ್ನೋದು ಸಹ ನಿಮಗೆ ಹೇಳ್ಕೊಡ್ತೀನಿ. ಕಟಿಂಗ್ ಅನ್ನೋದನ್ನ ಮಾಡ್ಕೋಬೇಕು, ನೋಡ್ಕೊಳ್ಳಿ ನೀವು ಹೇಗೆ ಕಟಿಂಗ್ ಮಾಡೋದು ಅಂತ. ನಾನು ಇದನ್ನ ಎಕ್ಸ್ಟ್ರಾ ಅನ್ನೋದನ್ನ ಕಟಿಂಗ್ ಹಾಕ್ತಿಲ್ಲ, ಯಾಕೆ ಅಂತಂದರೆ ನಾನಿದು ವರ್ಕನ್ ಬ್ಲೌಸ್ಗೆ ಕಟಿಂಗ್ ಅನ್ನೋದನ್ನ ಮಾಡಬೇಕು. ವರ್ಕನ್ ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ಇದನ್ನು ಪಾರ್ಟ್ ಅನ್ನೋದನ್ನ ತೆಗಿತೀನಿ. ಹಂಗಾಗಿ ನಾನು ಎಕ್ಸ್ಟ್ರಾ ಅದನ್ನ ಕಟ್ ಮಾಡ್ತಿಲ್ಲ, ಡೀಪು ಹಾಗೆ ಉಳಿಸ್ತಿದ್ದೀನಿ.
ಚೆಸ್ಟು ದಪ್ಪ ಇರೋರ್ಗೆ ಮಾತ್ರ ಇಲ್ಲಿ ನೀವು ಎಕ್ಸ್ಟ್ರಾ ಅನ್ನೋದನ್ನ ತಗೋಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲ ಅಂದರೆ ಚೆಸ್ಟ್ ದಪ್ಪ ಇಲ್ಲ ಅನ್ನೋರ್ಗೆ ಏನು ತಗೊಳ್ಳೋ ಅವಶ್ಯಕತೆ ಏನು ಇರೋದಿಲ್ಲ. ನೀವು ಕಟಿಂಗ್ ಮಾಡ್ಬೇಕಾದ್ರೆ ಇಲ್ಲಿ ಕ್ರಾಸಾಗಿ ನೀಟಾಗಿ ಕಟ್ಟಿಂಗ್ ಮಾಡಿ, ಸ್ವಲ್ಪ ಸ್ವಲ್ಪ ಕಟ್ಟಾಗಿ ಬಿಟ್ಟಿರೋ ರೀತಿ ಮಾಡಬಾರ್ದು. ಕ್ರಾಸಿಂಗ್ ಅನ್ನೋದು ನೀಟಾಗಿ ಬರಬೇಕು, ಆಗಲೇ ನಿಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರೋದು. ನೋಡಿ, ಕ್ರಾಸ್ ಕಟಿಂಗ್ ಅನ್ನೋದು ನೀಟಾಗಿ ಬರಬೇಕು. ಇಲ್ಲಿಗೆ ನ್ಯಾಚ್ ಹೊಡ್ಕೊಳ್ಳಿ. ಇದು ನಮಗೆ ರೆಡಿ ಅಳತೆ, ಅವ್ರದ್ದು ಚೆಸ್ಟು ರೆಡಿ ಅಳತೆ. ಇದೇನು ಬರುತ್ತೆ 1 ಇಂಚ್ ಅನ್ನೋದು ಎಕ್ಸ್ಟ್ರಾ ಅನ್ನೋದನ್ನ ಕಟ್ ಮಾಡ್ಕೊಳ್ಳಿ. ಅವಾಗ ನಮಗೆ ಇಲ್ಲಿ 3 ಡಾಟ್ಸ್ ಅನ್ನೋದು ಕವರಿಂಗ್ ಆಗುತ್ತೆ. ಇದರಲ್ಲಿ ಸ್ವಲ್ಪ ಕಟಿಂಗ್ ಅನ್ನೋದನ್ನ ಮಾಡಿಬಿಡಿ. ನೋಡಿ, ಫ್ರಂಟ್ ಪಾರ್ಟಲ್ಲಿ ಪಟ್ಟಿನೂ ಆಯಿತು, ಇದು ಆಯಿತು. ನಿಮ್ಗೆ ಇಲ್ಲಿ ಮರಿಬಾರ್ದು, ಇಲ್ಲಿ ನ್ಯಾಚ್ ಅನ್ನೋದನ್ನ ಹೊಡ್ಕೋಬೇಕು. ಯಾಕೆಂದರೆ ನೀವು ಒಂದಲ್ಲ ಮೂರು ಮೂರು ಬ್ಲೌಸ್ ಕಟ್ ಮಾಡ್ತಿದ್ದೀರಾ ಅಂದಾಗ ನೀವು ಪದೇ ಪದೇ ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಈ ನ್ಯಾಚ್ ಏನು ಹೊಡೆದಿರ್ತೀರ ಅಲ್ಲಿ ನೀವು ಡಾಟ್ ಅನ್ನೋದನ್ನ ಆರಾಮಾಗಿ ನೀವು ಇಟ್ಕೋಬೋದು. ನೋಡಿ, ಎಲ್ಲೆಲ್ಲಿ ಮಾರ್ಕ್ ಅನ್ನೋದು ಎಂಡಾಗಿದೆ ಅಲ್ಲೆಲ್ಲ ನ್ಯಾಚ್ ಅನ್ನೋದನ್ನ ಹೊಡ್ಕೊಳ್ಳಿ. ಹೊಡ್ಕೊಂಡಾಗ ನಿಮಗೆ ಕರೆಕ್ಟಾಗಿ ಅಲ್ಲೇ ನಾವು ಡಾಟ್ ಅನ್ನೋದನ್ನ ಹಿಡಿಬೇಕು ಅನ್ನೋದು ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿ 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 ಎಲ್ಲ ನ್ಯಾಚ್ ಅನ್ನೋದು ಏನು ಹೊಡ್ಕೊಂಡೆ ಅದು ನೀವು ಹೊಡ್ಕೊಳ್ಳೋದ್ರಿಂದ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನೋಡಿ, ಇಷ್ಟು ಕವರ್ ಆಗುತ್ತೆ ಅಲ್ವಾ. ಈ ಕವರಿಂಗ್ ಏನು ಬರುತ್ತೆ, ಇದು ನಾವು ಡಾಟ್ ಅನ್ನೋದನ್ನ ಹಿಂಗೆ ಹಿಡಿದಾಗ ನೋಡಿ, ಡಾಟ್ ಹಿಡಿದಾಗ ನಿಮಗೆ ಪಟ್ಟಿ ಅನ್ನೋದು ನೀಟಾಗಿ ಕವರಿಂಗ್ ಆಗುತ್ತೆ. ಓಕೆನಾ? ನೋಡಿ, ಇಷ್ಟೇ. ಬ್ಯಾಕ್ ಪಾರ್ಟ್ ಏನು ಕಟ್ ಮಾಡಿದ್ವಿ, ಕಟ್ ಮಾಡಾದ್ಮೇಲೆ ಇಲ್ಲಿ ಮಾರ್ಕ್ ಮಾಡಿದ್ವಿ ಅಲ್ವಾ, ಈ ಮಾರ್ಕ್ ಅನ್ನೋದನ್ನು ಕ್ರಾಸ್ ಆಗಿ ನೀವು ಕಟಿಂಗ್ ಅನ್ನೋದನ್ನ ಮಾಡ್ಕೋಬೇಕಾಗುತ್ತೆ. ಮುಂಚೆನೇ ಹೇಳಿದ್ದೀನಿ ಏನಕ್ಕೆ ಅಂತ ಅನ್ನೋದು ನಿಮ್ಗೆ ಗೊತ್ತಾಗಿದೆ. ಈಗ ಇದು ಕೆಳಗಡೆ ಹಿಂಗೆ ಹೋದಾಗ ಇಲ್ಲಿ ಎತ್ಕೊಳ್ಳೋ ಚಾನ್ಸಸ್ ಇರೋದಿಲ್ಲ, ಇದು ಸ್ಟ್ರೈಟ್ ಅನ್ನೋದು ಬರುತ್ತೆ. ನಾವು ಇಲ್ಲಿ ಡಾಟ್ ಏನು ಹಿಡಿತೀವಿ, ಈ ಡಾಟ್ ಹಿಡಿದಾಗ ಈ ಥರ ಸ್ಟ್ರೈಟ್ ಅನ್ನೋದು ಬರುತ್ತೆ. ನೀವು ಇಲ್ಲಿ ಕಟ್ ಮಾಡಲಿಲ್ಲ ಅಂದಾಗ ಇದೇನು ಬರುತ್ತೆ ನೋಡಿಲಿ, ಕಟ್ ಮಾಡಿದೀವಲ್ಲ ನೋಡಿಲಿ, ಕ್ರಾಸ್ ಆಗಿ ಕೆಳಗಡೆ ಡೌನಿಂಗ್ ಅನ್ನೋದು ಹೋಗುತ್ತೆ. ನೀವು ಈ ಥರ ಸ್ಟ್ರೈಟ್ ಬರಬೇಕು ಅಂದರೆ ನೀವು ಕ್ರಾಸ್ ಆಗಿ ಸ್ವಲ್ಪ ತೆಗೀರಿ, ಅವಾಗ ನಿಮಗೆ ಇಲ್ಲೂ ಕವರ್ ಆಗುತ್ತೆ, ಇಲ್ಲೂ ಕವರ್ ಆಗುತ್ತೆ. ಓಕೆನಾ? ಈಗ ಸ್ಲೀವ್ ಕಟಿಂಗ್ ಅನ್ನೋದನ್ನ ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇದಾದಮೇಲೆ ನಾನು ಇಲ್ಲಿ ಸ್ಟ್ರೈಟ್ ಕಟಿಂಗ್ ಅನ್ನೋದನ್ನ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪ ಏರುಪೇರು ಬರುತ್ತೆ ನಾವು ಕಟಿಂಗ್ಸ್ ಮಾಡಿಸ್ಕೊಬಂದಾಗ ಲೈನಿಂಗ್ ಬ್ಲೌಸನ್ನ. ಹಂಗಾಗಿ ನಾನು ಇಲ್ಲಿ ಸ್ಟ್ರೈಟ್ ಅನ್ನೋದನ್ನ ತಗೊಂಡಿದ್ದೀನಿ. ಅವ್ರಿಗೆ ರೆಡಿ 9 ಇಂಚು ಲೆಂತ್ ಬೇಕು ಅಂತ ಹೇಳಿದ್ದೀನಲ್ವಾ, ಬ್ಲೌಸ್ ಲೆಂತ್ ಅನ್ನೋದನ್ನ ತಗೊಂಡಿದ್ದೀನಲ್ವ, ಆ ಬ್ಲೌಸ್ ಲೆಂತು ಅಲ್ಲಿ ನಮಗೆ 5.5 ಬಂತು. ನಮಗೆ ಅವ್ರಿಗೆ ರೆಡಿ 9 ಬೇಕು ಅಂದಿದ್ದಾರೆ. ಹಂಗಾಗಿ ನಾನು 9 ಇಂಚನ್ನು ತಗೋತಾ ಇದ್ದೀನಿ. ಅವ್ರದ್ದು 9 ರೆಡಿ ಅಂದರೆ 1 ಇಂಚ್ ಎಕ್ಸ್ಟ್ರಾ ತಗೋತಾ ಇದ್ದೀನಿ. 10 ಇಂಚ್ಗೆ ಮಾರ್ಕ್ ಅನ್ನೋದನ್ನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈ 10 ಇಂಚ್ಗೆ ಮಾರ್ಕ್ ಅನ್ನೋದು ಆದಮೇಲೆ ನೀವು ಇಲ್ಲಿ ಸ್ಟ್ರೈಟ್ ಗೆರೆ ಅನ್ನೋದನ್ನ ಹಾಕ್ಕೊಳ್ಳಿ, ಆಯ್ತಲ್ವಾ? ಆದಮೇಲೆ ನೀವು ಡೌನಿಂಗ್ ಅನ್ನೋದನ್ನ 3, 3.5 ಗಂಟು ಇಳಿಸ್ಬೋದು. ನಾನು 3.5 ತಗೋತಾ ಇದ್ದೀನಿ ಡೌನಿಂಗ್ ಅವ್ರಿಗೆ. 3.5 ಡೌನಿಂಗ್ ತಗೊಂಡ್ಮೇಲೆ ಹಿಂಗೆ ಸ್ಟ್ರೈಟು ಒಂದು ಗೆರೆನ ಹಾಕೊಳ್ಳಿ, ಆಯ್ತಲ್ವಾ? ಆದಮೇಲೆ ನಮಗಿಲ್ಲಿ ಅವ್ರದ್ದು ಆರ್ಮಲ್ ರೌಂಡ್ ಎಷ್ಟು ಬಂತು? 7 ಬಂತು. ನಾವು 7 ಇಂಚಸ್ಗೆ ಹಿಂಗೆ ಮಾರ್ಕ್ ಅನ್ನೋದನ್ನ ನೋಡಿಕೊಂಡು ಹಾಕಬೇಕಾಗುತ್ತೆ, ಓಕೆನಾ? ಇದು 7 ಇಂಚ್ಗೆ ಮಾರ್ಕ್ ಅನ್ನೋದನ್ನ ಹಾಕೊಂಡಿದ್ದೀನಲ್ವಾ? ಆದಮೇಲೆ ಇದ್ರ ಮಧ್ಯೆ ಇದು ಎಷ್ಟು ಬರುತ್ತೆ ಅನ್ನೋದು ನಾವು ಗ್ಯಾಪ್ ಅನ್ನೋದನ್ನ ನೋಡ್ಕೋಬೇಕಾಗತ್ತೆ. ನೋಡಿ, 6.5, 6 ಕಾಲು ಬಂದಿದೆ. 6 ಕಾಲ್ಗೆ ಈ ರೀತಿ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಈ ರೀತಿ ಮಾಡಾದಮೇಲೆ ಇಲ್ಲಿ ಒಂದು ಸ್ಟ್ರೈಟ್ ಗೆರೆನ ಎಳ್ಕೊಳ್ಳಿ. ನಿಮಗೆ ಸ್ಲೀವ್ ಕಟ್ ಮಾಡೋಕ್ಕೆ ಬರ್ತಿಲ್ಲ ಅನ್ನೋರಿಗೆ ನಾನು ಈ ಥರ ಹೇಳ್ಕೊಡ್ತಾ ಇರೋದು. ಇದಿಷ್ಟು ಮಾರ್ಕ್ ಆದಮೇಲೆ ಇದ್ರ ಮಧ್ಯ ಮಾರ್ಕನ್ನು ಮಾಡ್ಕೋಬೇಕು. ಮಧ್ಯ ಮಾರ್ಕ್ ಏನು ಬರುತ್ತೆ, ಈ ಮಾರ್ಕ್ ಇಲ್ಲಿ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಇದು ಮಧ್ಯ ಪಾಯಿಂಟ್ ಆಯಿತಾ? ಈ ಮಧ್ಯ ಪಾಯಿಂಟ್ ಏನು ಬರುತ್ತೆ, ಇಲ್ಲಿಂದ ಒಂದು ಹಾಫ್ ಇಂಚಷ್ಟು ಬಿಟ್ಟು ನೀವು ಡೌನಿಂಗ್ ಅನ್ನೋದನ್ನ ಈ ರೀತಿ ಇಳಿಸ್ಬೇಕಾಗತ್ತೆ. ಏನಕ್ಕೆ ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ಈ ರೀತಿ ಆದಮೇಲೆ ಇಲ್ಲಿಂದ ಹಾಫ್ ಇಂಚಷ್ಟು ನೀವು ಮೇಲ್ಗಡೆ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಏನಿದು ಹಾಫ್ ಇಂಚ್ ಅನ್ನೋದನ್ನ ಮಾಡಿಕೊಂಡು ಇಲ್ಲಿಂದ ಸ್ಟ್ರೈಟ್ ನೋಡಿ 1.75 ಇಂಚ್ಗೆ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಇಲ್ಲಿ ಇಲ್ಲಿಂದ ಇಲ್ಲಿ 1.75 ಇಂಚ್ ಮಾರ್ಕ್ ಅನ್ನೋದನ್ನ ಮಾಡಿಕೊಂಡು ಇದೇನು ಬರುತ್ತೆ ಈ ಮಾರ್ಕಿಂದ ಈ ಹಾಫ್ ಇಂಚ್ ಮಾರ್ಕ್ ಏನಿದೆ, ಹಾಫ್ ಇಂಚ್ ಮಾರ್ಕನ್ನು ಹೀಗೆ ಜಾಯಿಂಟ್ ಮಾಡಬೇಕು. ಅರ್ಥ ಆಯ್ತಾ? ಇದು ನಿಮ್ಮ ಸ್ಲೀವ್. ಇದನ್ನು ತೆಗ್ದಿದ್ದು ಫ್ರಂಟ್ ರೌಂಡು, ಇದು ಬ್ಯಾಕ್ ರೌಂಡು, ಓಕೆನಾ? ಇದೇನು ಬರುತ್ತೆ ಇಲ್ಲಿ ಪಾಯಿಂಟ್ ಆಯಿತು. ಇಲ್ಲಿಂದ 2 ಪಾಯಿಂಟ್ ಅಷ್ಟು ನೀವು ಎಕ್ಸ್ಟ್ರಾ ಅನ್ನೋದನ್ನ ಕೊಟ್ಕೋಬೇಕು. ಇದಾದಮೇಲೆ ನೀವು ಕರೆಕ್ಟಾಗಿದೆಯೋ ಇಲ್ವೋ ಅಂತ ಒಂದ್ಸಲ ಚೆಕ್ ಸಹ ಮಾಡಬೇಕಾಗತ್ತೆ. ಯಾಕೆ ಅಂದರೆ ಸ್ವಲ್ಪ ಜಾಸ್ತಿನೂ ಆಗುತ್ತೆ, ಕಡಿಮೆನೂ ಆಗುತ್ತೆ. ಹಂಗಾಗಿ ನೀವು ಚೆಕ್ ಅನ್ನೋದನ್ನ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಕರೆಕ್ಟಾಗಿ ಬಂದಿದೆ ನಾನು ಮಾಡಿರೋದು. ನಿಮ್ಗೊಂದ್ಸಲ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಕರೆಕ್ಟಾಗಿ ಪಾಯಿಂಟ್ ಬಂದಿದೆ. 7.5 ನಾವು ಏನೆಲ್ಲ ಎಕ್ಸ್ಟ್ರಾ ತೊಗೊಂಡಿದ್ವಿ ಅದು 7.5 ಅನ್ನೋದು ಬಂದಿದೆ. ಅಲ್ಲಿಗೆ ಕರೆಕ್ಟಾಗಿದೆ ಅಂತ ಅರ್ಥ. ಸರಿ, ಇಲ್ಲಿಂದ ಇಲ್ಲಿಗೆ ನಾವು ಎಷ್ಟು ತೊಗೊಂಡಿದ್ವಿ ಅಲ್ಲಿ 4.75 ಅವ್ರಿಗೆ ಬೇಕು ಅಂತ ತೊಗೊಂಡಿದ್ವಿ. ಅವ್ರದ್ದು 5 ಕಾಲಿತ್ತು. ನಾವು ಹಾಫ್ ಇಂಚ್ ಅನ್ನೋದನ್ನ ಕಡಿಮೆ ಮಾಡಿ ಕಾಲು ಇಂಚ್ ಅನ್ನೋದನ್ನ ತೊಗೊಂಡಿದ್ವಿ. ಆ ಕಾಲು ಇಂಚ್ಗೆ ಮಾರ್ಕ್ ಮಾಡಿ ಇಲ್ಲಿ ಸ್ಟ್ರೈಟು ಗೆರೆ ಅನ್ನೋದನ್ನ ಎಳ್ಕೋಬೇಕು.
ತಿರ್ಗಾ ಮತ್ತೆ ಇಲ್ಲಿ 2 ಇಂಚಸ್ ಏನಿದೆ ಗ್ಯಾಪು, ಆ 2 ಇಂಚಸ್ಗೆ ಮಾರ್ಕ್ ಅನ್ನೋದನ್ನ ಮಾಡ್ಕೊಳ್ಳಿ. ನಮ್ಗೆ ಎಷ್ಟು ಮಾಡಿದ್ರು ಇದು ಸ್ವಲ್ಪ ಬಿಟ್ಕೊಳ್ಳುತ್ತೆ ಬಟ್ಟೆ ಅನ್ನೋರು ಬೇಕಾದ್ರೆ ಎಕ್ಸ್ಟ್ರಾ ಕೊಟ್ಕೊಳ್ಳಿ. ನಾನು ನಿಮ್ಗೆ ಕರೆಕ್ಟಾಗಿ ಬರುತ್ತೆ ಅನ್ನೋದ್ರೆ ಈ ರೀತಿ ಮಾಡ್ಕೊಳ್ಳಿ. ನಾವೇನು ಮಾಡ್ತೀನಿ ಅಂದರೆ ಈ ರೀತಿ ಜಾಸ್ತಿ ನಾನು ಮಾರ್ಕ್ ಅನ್ನೋದನ್ನ ಮಾಡೋದಿಲ್ಲ. ಡೌನಿಂಗ್ ಇಳ್ಸಾದ್ಮೇಲೆ ಅದನ್ನು ನಾನು ಹಾಗೆ ಕಟ್ ಮಾಡ್ಕೋತೀನಿ. ನೋಡಿ ಹೇಗೆ ಕಟ್ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಈ ರೀತಿ ಸ್ಟ್ರೈಟ್ ಕಟಿಂಗ್ ಅನ್ನೋದನ್ನ ಹಾಕ್ಕೊಂಡಿದ್ದೀರಲ್ವಾ, ಈ ಥರ ಕಟಿಂಗ್ ಆದಮೇಲೆ ಇದು ರೆಡಿ ಏನು ಬರುತ್ತೆ ನಿಮ್ಗೆ ಈ ರೀತಿಯಿಂದನೇ ತೋರಿಸ್ಬೇಕಲ್ವ, ತೋರಿಸ್ತೀನಿ. ಈ ರೀತಿ ಕ್ರಾಸ್ ಅನ್ನೋದು ಕ್ರಾಸಾಗಿ ಕಟಿಂಗ್ ಅನ್ನೋದನ್ನ ಮಾಡ್ಕೋಬೇಕು. ನೋಡಿ ಇಷ್ಟು ಕ್ರಾಸಿಂಗ್ ಆಯಿತು. ಅದಾದಮೇಲೆ ಇಲ್ಲಿ ನ್ಯಾಚ್ ಅನ್ನೋದನ್ನ ಹೊಡ್ಕೊಳ್ಳಿ. ನ್ಯಾಚ್ ಹೊಡ್ಕೊಂಡಾಯ್ತಲ್ಲ, ಇಲ್ಲಿ ಫ್ರಂಟ್ ಹೊಡೆದಿದ್ದೀವಿ ಮತ್ತು ಇಲ್ಲಿ ಬ್ಯಾಕ್ ಹೊಡೆದಿದ್ದೀವಿ ಅಲ್ವಾ, ಇದು 2 ಲೇಯರ್ ತಗೊಳ್ಳಿ. 2 ಲೇಯರ್ ತಗೊಂಡು ಈ ರೀತಿ ಇಟ್ಕೊಂಡು ನೋಡಿ ಕರೆಕ್ಟಾಗಿದೆಯಾ ಶೇಪು ಅನ್ನೋದು ಸಹ ನೀವು ನೋಡ್ಕೋಬೇಕು. ಅಕಸ್ಮಾತ್ ಹೆಚ್ಚು ಕಮ್ಮಿ ಬಂತು ಅಂದರೆ ಬೇಕಾದ್ರೆ ನೀವು ಕಟಿಂಗ್ ಅನ್ನೋದನ್ನ ನೀಟಾಗಿ ಮಾಡ್ಕೊಬೋದು. ನೋಡಿ ಈ ರೀತಿ ಬಂದಾಗ ನಾವು ಇದೇನಿದೆ ಎಕ್ಸ್ಟ್ರಾ ಅನ್ನೋದನ್ನ ಇಲ್ಲಿಂದ ಸಮ ತಗೋಬೇಕು. ನೀವು ಏನಿಲ್ಲಿ ಮಾರ್ಕ್ ಮಾಡಿದ್ವಿ ಅಲ್ಲಿ ಸಮಾನದನ್ನ ತಗೋಬೇಕು. ಸಮಾನದನ್ನ ತಗೊಂಡು ಈ ರೀತಿ ಹಾಫ್ ಇಂಚ್ ಏನು ಮಾರ್ಕ್ ಕೊಟ್ಟಿದ್ವಿ ನಾವು ಅಲ್ಲಿಗೆ ಕಟಿಂಗ್ ಅನ್ನೋದನ್ನ ಮಾಡ್ಕೋಬೇಕು. ಕ್ರಾಸ್ ಅನ್ನೋದು ನೀಟಾಗಿ ಬರಲಿ. ಸ್ವಲ್ಪ ಉಬ್ಕೊಂಡಂಗಿದ್ರು ಸಹ ನಿಮಗೆ ಇಲ್ಲಿ ಉಬ್ಬೋ ಸಾಧ್ಯತೆ ಜಾಸ್ತಿ ಇರುತ್ತೆ. ನೋಡಿ ನೀವು ಕಟಿಂಗ್ ಅನ್ನೋದನ್ನ ಮಾಡ್ಕೋಬೇಕಾಗುತ್ತೆ. ಇದಾದಮೇಲೆ ಇಲ್ಲಿ ನ್ಯಾಚ್ ಅನ್ನೋದನ್ನ ಹೊಡ್ಕೊಳ್ಳಿ. ನಾವು ಎಕ್ಸ್ಟ್ರಾ ಕುಳೆ ಏನು ಬಿಟ್ಟಿರ್ತೀವಿ ಅಲ್ಲಿಗೆ ನ್ಯಾಚ್ ಅನ್ನೋದನ್ನ ಹೊಡ್ಕೊಳ್ಳಿ. ನೋಡಿ ಕಟಿಂಗ್ ಅನ್ನೋದು ಬಂತು ಮಾರ್ಕ್ ಅಲ್ವಾ. ನೋಡಿ ಇಲ್ಲಿ ಕಟಿಂಗ್ ನಾವು ಇಲ್ಲಿ ಮಾಡಿದ್ವಿ. ನೋಡಿ ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್ ಅನ್ನೋದು ಬಂತು. ತೋರಿಸ್ತೀನಿ ನೋಡಿ. ನೋಡಿ ಕರೆಕ್ಟಾಗಿ ಹಾಫ್ ಇಂಚ್ಗೆ ಬಂದಿದೆ. ಆಯಿತಾ. ಇದು ನಾವು ಒಳ ಮುಂಭಾಗಕ್ಕೆ ಜಾಯಿನ್ ಮಾಡೋದಕ್ಕೆ ಇದು ಮಾರ್ಕು ನಿಮಗೆ ಅಕಸ್ಮಾತ್ ಹೆಚ್ಚು ಕಮ್ಮಿ ಆಗಬಾರ್ದು ಅನ್ನೋದಕ್ಕೋಸ್ಕರ ಇದು ಮಾರ್ಕಿಂಗು. ಇಷ್ಟೇ ನಮ್ಮದು ಬ್ಲೌಸ್ ಕಟಿಂಗು. ಚಾನೆಲ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ front back, front back sleeve ಮೂರು ಆದ ಈ ರೀತಿ ನಿಮಗೆ ಸ್ಟಿಚಿಂಗ್ ವಿಡಿಯೋನು ತೋರಿಸ್ತೀನಿ. ಇದು ಸ್ಟಿಚಿಂಗ್ ವರ್ಕನ್ ಬ್ಲೌಸ್ ಹೇಗೆ ಸ್ಟಿಚ್ ಮಾಡೋದು ಅನ್ನೋದು ಸಹ ನಾನು ತೋರಿಸ್ತೀನಿ. ನಾರ್ಮಲ್ ಬ್ಲೌಸ್ನು ಹೇಗೆ ಸ್ಟಿಚ್ ಮಾಡೋದನ್ನು ತೋರಿಸ್ತೀನಿ. ನೋಡಿ ಯೆಲ್ಲೋ ಕಲರ್ ಇದಲ್ಲಿದೆ ಅದರಲ್ಲಿ. Thank you friends, subscribe ಮಾಡಿ, ಲೈಕ್ ಕೊಡಿ. Thank you.